ರಾಗ=ವಸಂತ.
ದಿನಯಾಮಿನ್ಯೌ ಸಾಯಂ ಪ್ರಾತಃ ಶಿಶಿರವಸಂತೌ ಪುನರಾಯತಃ ಕಾಲಃ ಕ್ರೀಡತಿ ಗಚ್ಚತ್ಯಾಯುಃ ಸ್ತದಪಿ ನ ಮುಂಚತ್ಯಾಶಾಯುಃ. ಪಗಲುಂ ಇರುಳುಂ ಬೆಳಗು ಬೈಗೂ ರಾಟಳದಂತೆ ಮಗುಳೆಸೆದು ಬಂದ ಪುದು ಕಾಲಾನುಕಾಲಕ್ಕೆ ಸೊಗೈಪವು. ಶಿಶಿರಂ ವಸಂತಂಗಳ್ ಐದಪವು ಋತುಮಾನವನನುಸರಿಸುತ್ತ ಒಗುಮಿಗೆಯಲಿ ಪರಿಯೇ ಜೀವಿತಂ ಕಳೆದ ಪುದು ಬಗೆಯಲೇ ಗತಕಾಲ ಮರಳುವುದೇ ಮರುಕಳಿಸಿ ಪುಗುವಾಶೆ ಪೈಶಾಚ ಬಿಡಲೊಲ್ಲದೈ ಭಜಿಸು ಭಜಿಸು ಗೋವಿಂದನಂ ಸಂತತಂ ಗೋವಿಂದನಂ ಭಜಿಸು.
ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶಂಕರ ಭಗವತ್ಪಾದರು ಭಾಷ್ಯಗ್ರಂಥ, ಪ್ರಕರಣ ಗ್ರಂಥ ಮತ್ತು ಸ್ತೋತ್ರ ಗ್ರಂಥ ಎಂಬ ತ್ರಿವಿಧ ಸಾಹಿತ್ಯದ ರಾಶಿಯನ್ನೇ ನಮಗೆ ದಯಪಾಲಿಸಿ ಈ ಮನುಷ್ಯ ಜನ್ಮದ ಸಾರ್ಥಕತೆಗೆ ಮಾರ್ಗದರ್ಶನ ಮಾಡಿದ್ದಾರೆ. ಪರಮಪೂಜ್ಯ ಶಂಕರ ಭಗವತ್ಪಾದರ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಮೋಹಮುದ್ಗರದ ಶ್ಲೋಕವನ್ನು ಅವಲೋಕನ ಮಾಡೋಣ. ದಿನಯಾಮಿನ್ಯೌ ಸಾಯಂ ಪ್ರಾತಃ ಶಿಶಿರವಸಂತೌ ಪುನರಾಯಾತಃ ಕಾಲಃ ಕ್ರೀಡತಿ ಗಚ್ಚತ್ಯಾಯುಃ ತದಪಿ ನ ಮುಂಚತ್ಯಾಶಾವಾಯುಃ. ಈ ಶ್ಲೋಕದಲ್ಲಿ ಆಚಾರ್ಯ ಶಂಕರರು ಕಾಲದ ಮಹಿಮೆಯನ್ನು ವಿವರಿಸಿದ್ದನ್ನು ಕಾಣ್ತೇವೆ. ಅಷ್ಟೇ ಅಲ್ಲ, ಮನುಷ್ಯ ಆಸೆಯೆಂಬ ಬಲೆಯಲ್ಲಿ ಬಿದ್ದು ವಾಸ್ತವಿಕತೆಯನ್ನೇ ಮರೆತು ತನ್ನ ಸಮಯವನ್ನು ವ್ಯರ್ಥ ಮಾಡ್ತಾ ಜೀವಿತೋದ್ದೇಶ ಅನ್ನೋದನ್ನೇ ಮರೀತಾನೆ ಅಂತಕ್ಕಂಥ ಎಚ್ಚರಿಕೆಯನ್ನು ಆಚಾರ್ಯರು ನಮಗೆ ನೀಡುತ್ತಾರೆ. ಶ್ಲೋಕದ ಅರ್ಥ ಈ ರೀತಿ ಇದೆ. ದಿನಯಾಮಿನ್ಯೌ ಸಾಯಂ ಪ್ರಾತಃ, ಹಗಲು ಮತ್ತು ರಾತ್ರಿ, ಪ್ರಾತಃ ಕಾಲ ಮತ್ತು ಸಾಯಂಕಾಲ, ವಸಂತ ಗ್ರೀಷ್ಮ ಇತ್ಯಾದಿ ಋತುಗಳು ಆಯಾತಿ ಗಚ್ಚತಿ ಅಂದರೆ ಬರುತ್ತವೆ ಹೋಗುತ್ತವೆ. ಅದರಿಂದ ಆಗುವ ದುಷ್ಪರಿಣಾಮ ಏನು ಅಂತಂದರೆ ಆಯುಹು ಗಚ್ಚತಿ, ನಮ್ಮ ಆಯುಷ್ಯ ಏನಿದೆ ಅದು ತಾನೇ ತಾನಾಗೆ ಕರಗ್ತಾ ಹೋಗತ್ತೆ, ಕಡಿಮೆ ಆಗ್ತಾ ಹೋಗತ್ತೆ. ಈ ಸಂಗತಿ ಒಮ್ಮೊಮ್ಮೆ ನಮ್ಮ ಗಮನಕ್ಕೆ ಬಂದರೂ ಸಹ ನಾವು ಅದರ ಮಹತ್ವವನ್ನು ಅರಿಯದೆ ಆಸೆ ಎಂಬ ಪಾಶಕ್ಕೆ ಬಲಿಯಾಗ್ತೇವೆ. ಇದು ಎಷ್ಟಕ್ಕೂ ಸರಿಯಲ್ಲ ಅಂತ ಆಚಾರ್ಯರು ಹೇಳ್ತಾ ಇನ್ನೊಂದು ಸಂದರ್ಭದಲ್ಲಿ ವಿವರಿಸಿದ್ದನ್ನು ಕಾಣ್ತೇವೆ. ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಾಯಾಂತಿ ಗತಾಃ ಪುನರ್ನ ದಿವಸಾಃ ಕಾಲೋ ಜಗದ್ಭಕ್ಷಕಃ. ಎಷ್ಟು ಸುಂದರವಾಗಿ ವರ್ಣಿಸಿದ್ದಾರೆ ನೋಡಿ. ಕಾಲ ಅನ್ನೋನು ಜಗದ್ಭಕ್ಷಕಃ, ಆ ಕಾಲಪುರುಷ ಅಂದ್ರೇನೆ ಆತ ಎಲ್ಲವನ್ನ ನುಂಗಿ ಹಾಕ್ಬಿಡ್ತಾನಂತೆ. ಪ್ರತಿಯೊಂದು ಕ್ಷಣವೂ ಕೂಡ ಅತ್ಯಂತ ಪ್ರಧಾನವಾದುದು. ಯಾಕೆ ಅಂತಂದರೆ ಪ್ರತಿದಿನಂ ಯೌವನಂ ಕ್ಷಯಂ ಯಾತಿ, ಕ್ಷಣ ಕ್ಷಣವೂ ಕೂಡ ಈ ಯೌವನ ಗತವಾಗ್ತಾ ಹೋಗತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ವಿವರಿಸ್ತಾರೆ. ಆಸೆ ಬಹಳ ಅಪಾಯಕಾರಿ.
ಇಲ್ಲಿಯೂ ಸಹ ಒಬ್ಬ ಸುಭಾಷಿತಕಾರನ ಸುಭಾಷಿತವನ್ನು ಸ್ಮರಿಸ್ಕೊಳ್ಳೋಣ. ಆಶಾಯಾಹ ಯೇ ದಾಸಾಹ ತೇ ದಾಸಾಹ ಸರ್ವಲೋಕಸ್ಯ, ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯತೆ ಲೋಕಃ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಆಸೆಗೆ ಯಾರು ದಾಸರಾಗ್ತಾರೋ ಅವರು ಸಮಗ್ರ ಲೋಕಕ್ಕೇನೆ ದಾಸರಾಗ್ತಾರೆ. ಒಬ್ಬ ಮಾನವ ಆಸೆಯನ್ನೇ ತನ್ನ ದಾಸ್ಯನ್ನಾಗಿ ಮಾಡಿಕೊಂಡ್ರೆ ಇಡೀ ಲೋಕವೇ ಆತನ ವಶದಲ್ಲಿ ಇರತ್ತೆ. ಅಂದ್ರೆ ಅರ್ಥ, ಎಂದೂ ಸಹ ಆಸೆಗೆ ಬಲಿಯಾಗಬಾರದು. ಆಸೆಗೆ ಬಲಿಯಾಗ್ತಾ ಹೋದರೆ ಇತಿಮಿತಿ ಇಲ್ಲ. ಪರಬ್ರಹ್ಮಣಿ ಕೋಪಿನ ಸಕ್ತಃ ಅನ್ನೋದನ್ನು ಆಚಾರ್ಯರು ಬಹಳ ಸೊಗಸಾಗಿ ನಮ್ಮ ಮುಂದೆ ತೆರೆದಿಡ್ತಾರೆ. ಉಪನಿಷತ್ತು ಕೂಡ ಮತ್ತೆ ಮತ್ತೆ ನಮ್ಮನ್ನು ಎಚ್ಚರಿಸತ್ತೆ. ಈ ರೀತಿಯ ಬಾಹ್ಯ ಪ್ರಪಂಚಕ್ಕೆ ಬಲಿಯಾಗದೆ ಇಂದ್ರಿಯ ನಿಗ್ರಹವನ್ನು ಮಾಡ್ತಾ ಅಂತರ್ಮುಖಿಗಳಾಗಬೇಕು. ಶಾಂತಿ ಯಾವಾಗ ಸಿಗತ್ತೆ ಅಂತಂದರೆ ನಮ್ಮ ಇಂದ್ರಿಯಗಳು ಅಂತರ್ಮುಖಿಯಾದಾಗ. ಶಬ್ದ ಸ್ಪರ್ಶ ರೂಪ ರಸಗಂಧಾದಿ ವಿಷಯಗಳಿಗೆ ನಾವು ಮಾರು ಹೋಗ್ತೀವಿ, ಅಂದರೆ ಬಾಹ್ಯ ಪ್ರಪಂಚಕ್ಕೆ ಬಲಿಯಾಗ್ತೇವೆ. ತನ್ಮೂಲಕ ಪರಬ್ರಹ್ಮ ವಸ್ತು ಅಂದರೆ ಯಾವುದು, ಜೀವ ಅಂದರೆ ಯಾವುದು, ಬ್ರಹ್ಮ ಅಂದರೆ ಏನು, ಜಗತ್ತು ಅಂದರೆ ಏನು, ಇದರ ಪರಿಭಾಷೆ, ಇದರ ವಿವರಣೆ ಇತ್ಯಾದಿಗಳ ಅಧ್ಯಾತ್ಮದ ಚಿಂತನೆಯನ್ನು ಮಾಡುವತ್ತ ನಮ್ಮ ಎಲ್ಲ ಕ್ರಿಯೆಗಳು, ಆಲೋಚನೆಗಳು, ನಮ್ಮ ಶಕ್ತಿ ಸಾಮರ್ಥ್ಯ ಪ್ರತಿಯೊಂದು ಅದಕ್ಕೆ ವಿನಿಯೋಗವಾಗಬೇಕೇ ವಿನಃ ಅಶಾಶ್ವತವಾದ ತಾತ್ಕಾಲಿಕ ಆನಂದವನ್ನು ಕೊಡ್ತಕ್ಕಂತಹ ಈ ಒಂದು ಲೌಕಿಕ ಜೀವನಕ್ಕೆ ನಾವು ಬಲಿಯಾಗಬಾರ್ದು. ಆಸೆ ದುಃಖಕ್ಕೆ ಮೂಲ ಅನ್ನೋದನ್ನು ಆಚಾರ್ಯರು ಈ ಶ್ಲೋಕದಲ್ಲಿ ಬಹಳ ಚೆನ್ನಾಗಿ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳುವಂತೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಧರ್ಮಾರ್ಥ ಕಾಮ ಮೋಕ್ಷಗಳನ್ನು, ಚತುರ್ವಿಧ ಪುರುಷಾರ್ಥಗಳ ಸಾಧನೆಗಾಗಿ ಇಂತಹ ಪವಿತ್ರ ಜನ್ಮ ನಮಗೆ ದೊರೆತಿದೆ. ಎಷ್ಟೋ ಜನ್ಮಗಳಾದ ನಂತರ ಈ ಮನುಷ್ಯ ಜನ್ಮ ಸಿಗತ್ತೆ. ಮನುಷ್ಯ ಜನ್ಮ ಬಲು ದೊಡ್ಡದು ಅಂತ ಹೇಳಿದ್ದಾರೆ. ಅಂತಹ ಪವಿತ್ರವಾದ ಈ ಮಾನವ ಜನ್ಮವನ್ನು ನಾವು ಸದಾಕಾಲ ಆತ್ಮಚಿಂತನೆಗೆ ಉಪಯೋಗಿಸೋಣ, ವಿನಿಯೋಗಿಸೋಣ. ನಮ್ಮ ಸಮಯವನ್ನು ಯಾವುದಕ್ಕೆ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದರೆ ಆ ಭಗವತ್ ಚಿಂತನೆಯಲ್ಲಿ, ಸತ್ಸಂಗದಲ್ಲಿ, ಸತ್ಕಾರ್ಯದಲ್ಲಿ, ಸದ್ವಿಚಾರದಲ್ಲಿ. ಈ ಎಲ್ಲವೂ ಸಹ ಸತ್ತಾದಾಗ ಆ ಸಚ್ಚಿದಾನಂದ ಸ್ವರೂಪನ ಸಾಕ್ಷಾತ್ಕಾರಕ್ಕೆ ದೊಡ್ಡ ದಾರಿ ಸಿಕ್ಕಂತಾಗತ್ತೆ. ಅಣುರೇಣು ತೃಣ ಕಾಷ್ಠಗಳಲ್ಲಿಯೂ ಕೂಡ ಆ ಪರಮಾತ್ಮ ಇದ್ದಾನೆ ಅನ್ನೋದನ್ನು ಮರೆಯದೇನೆ, ಬಾಹ್ಯ ಪ್ರಪಂಚಕ್ಕೆ ಬಲಿಯಾಗದೇನೆ ಅಂತಹ ದೊಡ್ಡ ವಸ್ತು ಪರಬ್ರಹ್ಮ ವಸ್ತು, ಅದರ ಚಿಂತನೆಯಲ್ಲಿ ನಾವು ತೊಡಗೋಣ ಅನ್ನೋದೇ ಈ ಶ್ಲೋಕದ ಮುಖ್ಯ ತಾತ್ಪರ್ಯ. ಇದನ್ನು ಪರಮದಾರ್ಶನಿಕರು, ಕರುಣಾಮಯಿ, ದಯಾಮಯಿಯಾದ ಆಚಾರ್ಯರು ನಮಗೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಇದನ್ನು ನಾವು ಸದಾ ಪಠಿಸ್ತಾ ನಿಜವಾದ ಬದುಕಿನ ಸಾರ್ಥಕತೆಯನ್ನು ಪಡೆಯೋಣ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು.